ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya Naveen. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಹೌದು, ಇವತ್ತಿನ ವ್ಲಾಗಲ್ಲಿ ನಾವು ಹಾಸ್ಪಿಟಲ್ಗೆ ಚೆಕಪ್ಗೆ ಅಂತ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ನಾನು 1 ವೀಕ್ ಬ್ಯಾಕ್ ಹೋಗಬೇಕಿತ್ತು, ಬಟ್ ಸೀಮಂತ ಫಂಕ್ಷನ್ ಬ್ಯುಸಿಯಲ್ಲಿ ಅದ್ರ ಪ್ರಿಪ್ರೇಷನ್ನು ಅದು ಇದು ಅಂತ ಅಂದ್ಕೊಂಡು ನಾನು ಹಾಸ್ಪಿಟಲ್ಗೆ ಹೋಗೋದಕ್ಕಾಗಿರಲಿಲ್ಲ. ಸೊ ಫೈನಲಿ ಇವತ್ತು ಹೋಗಿ ತೋರಿಸ್ಕೊಂಡು ಬರೋಣ, ನವೀನ್ ನೆಗ್ಲೆಕ್ಟ್ ಮಾಡಬೇಡ ನಡಿ ಹೋಗೋಣ ಅಂತ ಹೇಳಿದ್ರು. ಹಾಗಾಗಿ ಈಗ ನಾನು ನವೀನ್ ಇಬ್ಬರು ಹೋಗ್ತಾ ಇದ್ದೀವಿ. ಅಥರ್ವ ಸ್ಕೂಲಿಂದ ಬಂದು ಅಮ್ಮನ ಮನೆಗೆ ಡ್ರಾಪ್ ಮಾಡಿ ಅಂತ ವ್ಯಾನ್ ಅವ್ರಿಗೆ ಹೇಳಿದ್ದೀವಿ, ಅವ್ರು ಅಲ್ಲೇ ಡ್ರಾಪ್ ಮಾಡ್ತಾರೆ. ಸೊ ನಾವು ಹೊರಟಿದ್ದೇನೆ ಮಧ್ಯಾಹ್ನ ಆಗಿತ್ತು. ಅಮ್ಮ ಅವನನ್ನು ವ್ಯಾನಿಂದ ಕರ್ಕೊಂಡು ಅವನಿಗೆ ಊಟ ಮಾಡಿಸಿ ಮಲಗಿಸಿರ್ತಾರೆ. ಹಾಗಾಗಿ ಸ್ವಲ್ಪ ಲೇಟಾಗಿ ಹೋದ್ರೂ ಏನೂ ತೊಂದರೆ ಇಲ್ಲ, ನಿಧಾನಕ್ಕೆ ತೋರಿಸ್ಕೊಂಡು ಬರೋಣ. ಡಾಕ್ಟರ್ ಅವೈಲಬಲ್ ಇರ್ತಾರಾ ಏನು ಅಂತ ಅಂದ್ಬಿಟ್ಟು ಆ್ಯಕ್ಚುಲಿ ಹೋಗಿ ನೋಡಬೇಕು. ಸೊ ನಾವು ರೆಗ್ಯುಲರಾಗಿ ತೋರಿಸ್ತಿರುವಂಥದ್ದು ರಿಂಗ್ ರೋಡೆಲ್ಲ ಇದೆಯಲ್ಲ ನಿರ್ಮಲಾ ಹಾಸ್ಪಿಟಲ್, ನಿರ್ಮಲಾ ಮೇಡಮ್ಗೆ ನಾವು ತೋರಿಸ್ತಾ ಇರೋದು. ಸೊ ಈಗ ನಾವು ಹಾಸ್ಪಿಟಲ್ ರೀಚ್ ಆದ್ವಿ. ಇಲ್ಲಿ ಈಗ ಡಾಕ್ಟರಿಗೆ ತೋರಿಸ್ಬಿಟ್ಟು ನಾವು ಮನೆಗೆ ಹೊರಡಬೇಕಾಗತ್ತೆ. ಏನು ಹೇಳ್ತಾರೆ ಏನು ಅಂತ ಕೇಳ್ಕೊಬೇಕು. ಹಾಗೆ ಹಾಸ್ಪಿಟಲಲ್ಲಿ ನಮ್ಮ ಸಬ್ಸ್ಕ್ರೈಬರ್ಸು, ನಮ್ಮ ವೀವರ್ ಇವರು ಸಿಕ್ಕಿದ್ರು, ತುಂಬ ಖುಷಿಯಿಂದ ಮಾತಾಡ್ಸಿದ್ರು. ಇವತ್ತು ನಿಮ್ಮ ವ್ಲಾಗ್ನ ನೋಡಿದ್ವಿ, ತುಂಬ ಖುಷಿ ಆಯಿತು. ಆ್ಯಂಡ್ ಅವ್ರ ಅಕ್ಕ ಅಂತೆ, ಅವರು ವೀಡಿಯೋ ಕಾಲಲ್ಲೂ ಕೂಡ ಮಾತಾಡಿದ್ರು. ಜಸ್ಟ್ ನಿಮ್ಮ ವ್ಲಾಗ್ನೇ ನೋಡ್ತಾ ಇದೆ, ನಮಗೂ ಕೂಡ ಎಮೋಷ್ನಲ್ ಆದ್ವಿ ನಿಮ್ಮ ವ್ಲಾಗ್ ನೋಡಿಬಿಟ್ಟು ಅಂತೆಲ್ಲ ಹೇಳ್ತಾಯಿದ್ರು. ಆ್ಯಂಡ್ ಸಿಕ್ಕಾಪಟ್ಟೆ ಖುಷಿ ಕೂಡ ಆಯಿತು.
ಹಾಯ್ ಅಕ್ಕ, ನಿಮ್ಮನ್ನು ನೋಡಿ ತುಂಬ ಖುಷಿ ಆಯಿತು. ನಿಮ್ಮ ಬ್ಲಾಗ್ ಚೆನ್ನಾಗಿ ಬರ್ತೈತೆ.
ನಂಗೂ ಅಷ್ಟೇ ಮಾತಾಡ್ಸಿದ್ರು. Thank you, thank you. ಈಗ ಬೆಳಕು ಬರ್ತಾ ಇದೆ.
ಚೆನ್ನಾಗಿ ನೀವು ಡೆಲಿವರಿ ಆಗಿ ಪಾಪು ಆರೋಗ್ಯ ನೀವಿಬ್ಬರು ಚೆನ್ನಾಗಿರಿ.
Thank you. ನಿಮ್ಮ ಹೆಸರು ಗೊತ್ತಾಗಲಿಲ್ಲ.
ಲತಾ.
ಲತಾ, ಚಿಕ್ಕಳ್ಳಿಯಿಂದ ಲತಾ ಸಿಕ್ಕಿದ್ರು ಆ್ಯಂಡ್ ಮಾತಾಡ್ಸಿದ್ರು, ತುಂಬ ಖುಷಿ ಆಯಿತು.
ಸಿಸ್ಟರ್ ನಾಳೆ ಸುಮ್ಮ ಟ್ವಿನ್ಸ್ ಅಕ್ಕ ನಾವು.
ಟ್ವಿನ್ಸಾ? ಇವ್ರ ಸಿಸ್ಟರ್ ಸುಮಾ ಕೂಡ, ಅವರು ವಿಡಿಯೋ ಕಾಲಲ್ಲಿ ಮಾತಾಡಿದ್ರು, ತುಂಬ ಖುಷಿ ಆಯಿತು. Thank you.
ಸರಿ.
ಹಾಗೆ ಡಾಕ್ಟರ್ ರೌಂಡ್ಸ್ ಹೋಗಿದ್ದಾರೆ ಅಂತ ಹೇಳಿದ್ರು, ಬರೋದು ಸ್ವಲ್ಪ ಲೇಟ್ ಆಗುತ್ತೆ ಅಂತ. ನನಗೆ ಬ್ಲಡ್ ಟೆಸ್ಟಿಗೂ ಕೂಡ ಬರೆದಿದ್ರು. ಆ ಬ್ಲಡ್ ಟೆಸ್ಟು ಸ್ಯಾಂಪಲ್ ಕೊಟ್ಬಿಡೋಣ, ಬ್ಲಡ್ ಆ್ಯಂಡ್ ಯೂರಿನ್ ಟೆಸ್ಟ್ ಮಾಡಿಸ್ಬಿಡೋಣ ಅಂತ ಅಂದ್ಬಿಟ್ಟು ನಾನು ಕುತ್ಕೊಂಡೆ. ಸೊ ಈಗ ಡಾಕ್ಟರ್ ಬರೋದು ಲೇಟ್ ಆಗುತ್ತೆ ಅಂದ್ರಲ್ಲ, ಸೊ ಸ್ಯಾಂಪಲ್ ಕೊಟ್ಬಿಟ್ಟು ಹೋದರೆ ರಿಪೋರ್ಟ್ ಬರೋ ಅಷ್ಟರಲ್ಲಿ ಏನಾದರೂ ಆಫ್ಟರ್ನೂನ್ ಡಾಕ್ಟರ್ ಏನಾದರೂ ಸಿಗ್ಬೋದು ಅಂತ ಅಂದ್ಕೊಂಡು ನಾನು ಯೋಚನೆ ಮಾಡ್ತಾಯಿದ್ದೆ. ಯಾಕಂದರೆ ಇವತ್ತು ಚೆಕಪ್ ಮಾಡಿಸ್ಲೇಬೇಕು, ಆಲ್ರೆಡಿ 1 ವೀಕ್ ಲೇಟ್ ಆಗಿಬಿಟ್ಟಿದ್ದೆ. ಹಾಗಾಗಿ ಇವತ್ತು ನಾನು ಡಾಕ್ಟರ್ನ ಮೀಟ್ ಮಾಡಲೇಬೇಕು ಅನ್ನೋದಿತ್ತು. ಸೊ ಈಗ ಸ್ಯಾಂಪಲ್ ಕೊಟ್ಬಿಟ್ಟು ನಾವು ಅಕ್ಕನ ಮನೆಗೆ ಹೋಗ್ಬಿಡೋಣ, ಅಲ್ಲಿ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿಕೊಂಡು ಅಷ್ಟರಲ್ಲಿ ಏನಾದರೂ ಡಾಕ್ಟ್ರು ಲಂಚ್ ಏನಾದರೂ ಮುಗಿಸ್ಕೊಂಡು ಬರ್ಬೋದು ಅಂತ ನಾವು ಹಾಗೆ ಪ್ಲ್ಯಾನ್ ಮಾಡಿದ್ವಿ. ಸೊ ಹಾಗಾಗಿ ಈಗ ಬ್ಲಡ್ ಸ್ಯಾಂಪಲ್ ಕೊಡ್ತಾ ಇದ್ದೀನಿ. ಫಸ್ಟ್ ಪ್ರೆಗ್ನೆನ್ಸಿಗೆ ಕಂಪೇರ್ ಮಾಡಿದ್ರೆ ಸೆಕೆಂಡ್ ಪ್ರೆಗ್ನೆನ್ಸಿ ಒಂಥರ ಫೀಲಿಂಗು. ಏನಕ್ಕಂದರೆ ಫಸ್ಟ್ ಪ್ರೆಗ್ನೆನ್ಸಿಲಿ ತುಂಬಾ ಸೂಕ್ಷ್ಮತೆಯಿಂದ ಇರ್ತೀವಿ ಆ್ಯಂಡ್ ಎಲ್ಲವೂ ಕೂಡ ಹೊಸದಾಗಿರುತ್ತೆ ಆ್ಯಂಡ್ ಪ್ರತಿಯೊಂದಕ್ಕೂ ಕೂಡ ಹೆದರ್ಕೊಳ್ಳೋ ಅಂಥದ್ದು ಎಲ್ಲ ಮೊದಲನೇ ಅನುಭವ ಆಗಿರುತ್ತಲ್ವ, ಪ್ರತಿಯೊಂದಕ್ಕೂ ಭಯ ಭಯ ಥರ ಇರುತ್ತೆ. ಇವಾಗ ನಾನು ಇಷ್ಟೊಂದು ಸ್ವಲ್ಪ 1 ವೀಕ್ ಲೇಟ್ ಆಗೋದು ಆ ಥರ ಎಲ್ಲ ನೆಗ್ಲೆಕ್ಟ್ ಮಾಡ್ತೀನಲ್ಲ, ಆವಾಗಂತೂ ಈ ಥರ ಮಾಡೇ ಇಲ್ಲ ನಾನು. ಫುಲ್ಲು ಕಾನ್ಷಿಯಸ್ ಆಗಿರ್ತಾ ಇದ್ದೆ ಆ್ಯಂಡ್ ಫುಲ್ಲು ಸೀರಿಯಸ್ ಆಗಿರ್ತಾ ಇದೆ. ಬಟ್ ಇದೇ ಒಂಥರ ಚೆನ್ನಾಗಿದೆ. ತುಂಬ ಪ್ರೆಗ್ನೆಂಟ್ ಅಂದ್ಬಿಟ್ಟು ತಲೆ ಎಲ್ಲ ಕೆಡ್ಸ್ಕೊಬಾರ್ದು, ಆರಾಮ್ಸೆ ಓಡಾಡ್ಕೊಂಡಿರಬೇಕು. ಸೊ ಅಕ್ಕನ ಮನೆಗೆ ಬಂದ್ವಿ. ಅವಳು ಆಗ್ತಾನೆ ಭಾವನಿಗೆ ಲಂಚ್ ಬಾಕ್ಸಿಗೆ ಹಾಕೋದಕ್ಕೆಲ್ಲ ರೆಡಿ ಮಾಡ್ತಾಯಿದ್ಲು. ಸೊ ನನಗೂ ಚಪಾತಿ ಮತ್ತು ಬೆಂಡೆಕಾಯಿ ಪಲ್ಯ ಹಾಕ್ಕೊಟ್ಟಿದ್ಲು, ಮತ್ತು ತೊಗರಿಕಾಳು ಸಾಂಬಾರು ಕೂಡ ಮಾಡಿದ್ಲು. ಅಲ್ಲೇ ಊಟ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದ್ವಿ. ವೆಯ್ಟ್ ಮಾಡಿದ್ಮೇಲೆ ಡಾಕ್ಟರ್ 6 ಓ ಕ್ಲಾಕಿಗೆ ಸಿಗ್ತಾರೆ ಅಂತ ಗೊತ್ತಾಯಿತು. ಮತ್ತು ಇನ್ನೇನು ಮಾಡೋದು, ಅಷ್ಟರಲ್ಲಿ ಅಥರ್ವ ಕೂಡ ಎದ್ದಿರ್ತಾನಲ್ಲ ಮಲಗಿ, ಮನೆಗೆ ಹೋಗ್ಬಿಡೋಣ ಅಂದ್ಬಿಟ್ಟು ಸ್ವಲ್ಪ ತರಕಾರಿ ತೊಗೊಳ್ಳೋಣ ಅಂತ ತೊಗೋತಾ ಇದ್ದೀನಿ. ನನಗೆ ಅವರೆಕಾಯಿ, ಹಸಿ ಕಾಳು ಅಂದರೆ ತುಂಬ ಇಷ್ಟ ಆಗುತ್ತೆ. ಅವರೆಕಾಯಿ, ತೊಗರಿಕಾಯಿ, ಈ ಇದ್ರ ಸಾಂಬಾರುಗಳೆಲ್ಲ ನಂಗೆ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ತೊಗೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಸ್ವಲ್ಪ ವೆಜಿಟೇಬಲ್ಸ್ ತೊಗೋತಾ ಇದ್ದೀವಿ. ಟೊಮ್ಯಾಟೊ ಮತ್ತು ಆಲೂಗೆಡ್ಡೆ, ಬದನೆಕಾಯಿ, ಏನೇನು ಬೇಕು ಸಾಂಬಾರು ಮಾಡಲಿಕ್ಕೆ ಅದನ್ನೆಲ್ಲ ತೊಗೋತಾ ಇದ್ದೀವಿ. ಈಗಂತೂ ಸೀಸನ್ ಬಂದ್ಬಿಡುತ್ತೆ ಹಸಿಕಾಯಿದು. ಆದರೆ ನನಗೆ ಡೆಲಿವರಿ ಆಗಿಬಿಟ್ರೆ ನಾನು ಹಸಿಕಾಳು ಸಾಂಬಾರೆಲ್ಲ ಸದ್ಯಕ್ಕೆ ತಿನ್ನೋದಕ್ಕೆ ಆಗೋದಿಲ್ಲ. ಹಾಗಾಗಿ ನಮ್ಮ ಹೇಳ್ತಾಯಿದ್ರು, ನಿಂಗೆ ಏನೇನು ತಿನ್ಬೇಕನ್ಸುತ್ತೆ ಅದನ್ನೆಲ್ಲ ಮಾಡಿಸ್ಕೊಂಡು ತಿಂದ್ಬಿಡು ಅಂತ. ನಾನೀಗ ಏನು ಹಸಿ ತೊಗರಿಕಾಳು ತೊಗೋತಾ ಇದ್ದೀನಿ. ಅಮ್ಮ ಅದನ್ನು ಸುಲ್ದು ಕೊಡ್ತೀನಿ. ಅದು ಸುಲಿಯೋದೇ ಒಂದು ದೊಡ್ಡ ಬೇಜಾರು ಆಯಿತಾ. ಅವರೆಕಾಯಿನ ಬೇಗ ಬೇಗ ಸುಲಿದು ಬಿಡ್ಬೋದು, ಈ ತೊಗರಿಕಾಯಿನ ಸುಲಿಯೋದಕ್ಕೆ ಬೇಜಾರಾಗುತ್ತೆ. ನಮ್ಮಮ್ಮ ಅಂದರು, ನಾನು ಸುಲ್ದು ಕೊಡ್ತೀನಿ, ನೀನು ಸಾಂಬಾರು ಮಾಡುವಂತೆ ತೊಗೊಂಡು ಬಾ, ನಾನು ಫ್ರೀಯಾಗಿ ಕೂತಿರ್ತೀನಿ ಈಗ ಸಂಜೆ ಟೈಮು, ಸೀರಿಯಲ್ ನೋಡ್ಕೊಂಡು ನಾನು ಸುಲ್ದು ಕೊಡ್ತೀನಿ ಅಂತ ಅಂದರು. ಸರಿ ನವೀನ್, ಅಮ್ಮ ಸುಲ್ದು ಕೊಡ್ತಾರಂತೆ ತಗೊಳ್ಳಿ ಅಂತ ಅಂದೆ. ಅವ್ರು ಒಂದಷ್ಟು ಸೌತೆಕಾಯಿ ತುಂಬ ಇಷ್ಟಪಟ್ಟು ತಿಂತಾನೆ. ಬಟ್ ನನ್ನ ಮಗ ತಿಂತಾನೆ, ಆದರೆ ಈಗ ಸ್ವಲ್ಪ ಕೊರೆ ಶುರುವಾಗಿದೆ ಅಲ್ವಾ, ಈಗ ಚಳಿಗಾಲ ಶುರುವಾಗಿದೆ, ಸ್ವಲ್ಪ ಶೀತ ಆಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ತುಂಬ ಜಾಸ್ತಿ ಕೊಡಲ್ಲ, ಕಡಿಮೆ ಸ್ವಲ್ಪ ಅವಾಯ್ಡ್ ಮಾಡ್ತೀವಿ. ಸೊ ಫೈನಲಿ ಒಂದಷ್ಟು ತರಕಾರಿಗಳನ್ನ ತೊಗೊಂಡಿದ್ದಾಯಿತು. ಇನ್ನು ಈರುಳ್ಳಿ ತೊಗೋಬೇಕಿತ್ತು, ಬಟ್ ಅಲ್ಲಿ ಅಷ್ಟೊಂದು ಚೆನ್ನಾಗಿರಲಿಲ್ಲ.
ಸ್ಕೂಲಿಗೆ ಬಂದಿದ್ದೆ.
ಇವತ್ತು ಪಪ್ಪ ಸ್ಕೂಲ್ ಫೀಸ್ ಪೇ ಮಾಡೋದಕ್ಕೆ ಬಂದಿದ್ರಾ?
ಇಲ್ಲಿ ನೋಡಿ, ಒಂದು ವಿಡಿಯೋ ತೆಗೆದ್ರೆ ಹಿಂಗೆ ಮಾಡ್ತಿರೋದು.
ಫೀಸ್ ಅವನಲ್ಲಿ ಅಥರ್ವ ಎಲ್ಲಿ? ಇಲ್ಲಿ ನೋಡಿ, ಎಲ್ಲರೂ ಯೂನಿಫಾರ್ಮ್ ಹಾಕೊಂಡಿದ್ದಾರೆ, ಇವನೊಬ್ಬ ಕಲರ್ ಡ್ರೆಸ್. ಲಂಚ್ ಟೈಮಲ್ಲಿ ಹೋಗಿದ್ದಾರೆ 12 ಗಂಟೆಲಿ. ಇವನೊಬ್ಬ ಮನೇಲಿ ನೋಡಿ, ನಾನೇ ತಿನ್ನಿಸ್ಬೇಕು. ಸ್ಕೂಲಲ್ಲಿ ಹೆಂಗೆ ಕುತ್ಕೊಂಡು ತಿಂತಾವನೆ, ಯೆಲ್ಲೋ ಕಲರ್ ಫುಲ್ ಓವರ್ ಹಾಕಿದ್ದಾನಲ್ಲ. ವಾಟರ್ ಬಾಟ್ಲೆಲ್ಲ.
ರೆಸ್ಯೂಮ್ ಹಾಕ್ತೀನಿ.
ಅಥರ್ವ ನನ್ನ ಮಗ ಡಿಫ್ರೆಂಟ್ ಯೂನಿಫಾರ್ಮೇ ಹಾಕೊಂಡು ಹೋಗಲ್ಲ.
ಅವನೇ ಬಾಟ್ಲು ಬಿಚ್ಕೊಂಡು ನೀರು ಕುಡಿತಾನೆ. ಹ್ಞೂ.
ಮನೇಲಿದ್ರೆ ಮಾತ್ರ ಬೇಬಿ ಥರ ಆಡೋದು. ಮುದ್ದು ಮಾಡ್ತೀವಲ್ಲ ನಾವು, ಅಲ್ಲ ಮಗ್ನೆ?
ನೋಡು ಅಲ್ಲಿ ನೋಡು.
ಹಾಂ, ಕಳ್ಳ.
Yes, mommy.
S, ನಿದ್ದೆಗಣ್ಣು ಅವನಿಗೆ. ಇದನ್ನ ಒಳಗಾಕಿ
ನಾವು ಬಂದಿದ್ದ ಖುಷಿಗೆ ಅವನು ಎದ್ಬಿಟ್ಟ ಇವಾಗ.
ಎದ್ಬಿಟ್ಟ, ಮಲ್ಕೊಂಡಿದ್ದ ಅವನು. ಅಜ್ಜಿ ಮಲಗಿಸಿದ್ರ ನಿನ್ನ? ಸ್ಕೂಲಿಂದ ಬಂದು ಏನು ತಿಂದೆ? ರವೆ ರೊಟ್ಟಿ ತಿಂದ?
No, I will not.
ರವೆ ರೊಟ್ಟಿ ತಿಂದ್ಬಿಟ್ಟು ಮಲಗಿದ್ರಾ?
ನೋಡಲ್ಲಿ ಇವಾಗ ನೋಡಿ ಎಷ್ಟು ಹೆಂಗೆ ತಿಂತ ನೋಡಿ ಇವಾಗ.
ಕಳ್ಳ.
ಆ್ಯಪಲ್ ತಿಂತೀಯ ಮಗ್ನೆ ಈಗ? ತಿನ್ಸ್ಕೊಡ್ಲಾ?
ಬೇಕು, ತಿನ್ಸ್ಕೊ.
ತಿಂತೀನಿ.
ಆಯಿತು ಆಯಿತು, ತಿನ್ಸ್ಕೊಡ್ತೀನಿ.
ನಮ್ಮ ವಾಯ್ಸ್ ಕೇಳಿದ ತಕ್ಷಣ ಎದ್ಬಿಟ್ಟ ಅವನು. ಸೊ ನಿದ್ದೆಗಣ್ಣು ಸದ್ಯ ಇತ್ತೀಚೆಗೆ ಯಾವ ಥರ ಅಂತ ಅಂದರೆ, ಮಲಗಿದ್ದು ಎದ್ಮೇಲೆ ಅಳೋದು ಅಭ್ಯಾಸ ಮಾಡ್ಕೊಂಡಿದ್ದಾನೆ. ನಂಗೆ ಅದು ಟೆನ್ಷನ್ ಆಗ್ತಿತ್ತು, ಎಲ್ಲ ಹತ್ಬಿಡ್ತಾನೆ ಅಂತ. ಬಟ್ ಹೇಗೋ ಅಥರ್ವ ಹೋಗೋಣ ನಮ್ಮ ಮನೆಗೆ ಅಂದ್ಕೊಂಡು ಬಂದಿದ ತಕ್ಷಣ ಸ್ವಲ್ಪ ಸಮಾಧಾನವಾಗಿದ್ದ. ಮುಂಚೆ ಏನು ಮಾಡ್ತಾಯಿದ್ದ ಅಂದರೆ, ನಮ್ಮ ಅಮ್ಮನ ಮನೇಲಿ ಇರ್ತಿದ್ನಲ್ಲ ಅವನು, ಆಗ ಮಲಗಿದ ಮೇಲೆ ಅವ್ನಿಗೆ ಎಚ್ಚರ ಆಗಿದ ತಕ್ಷಣ ಬಂದು ಈ ಸೋಫಾ ಮೇಲೆ ಈ ಥರ ಕುತ್ಕೋತಾ ಇದ್ದ, ಯಾರ ಜೊತೆನೂ ಮಾತಾಡ್ತಾ ಇರಲಿಲ್ಲ. ಇವಾಗ ಆ ಥರ ಅಲ್ಲ, ಅವ್ನ ಪಕ್ಕದಲ್ಲಿ ಒಬ್ಬರು ಇರಲೇಬೇಕು, ಇಲ್ಲ ಅಂತ ಅಂದರೆ ಎದ್ದೇಳ್ಬೇಕಾದ್ರೆ ಫುಲ್ ಅಳ್ಕೊಂಡು ಎದ್ದೇಳ್ತಾನೆ. ಆ್ಯಂಡ್ ಒಂದು ಸ್ವಲ್ಪ ಹೊತ್ತು ಅವ್ನು ಸಮಾಧಾನ ಮಾಡೋಕ್ಕೆ ಟೈಮ್ ಬೇಕು, ಆ ಥರ ಮಾಡ್ತಾನೆ. ಬಟ್ ಇವತ್ತೇನೋ ನಮ್ಮ ವಾಯ್ಸ್ ಕೇಳಿದ ತಕ್ಷಣ ಸೈಲೆಂಟಾಗಿ ಎದ್ದು ಬಂದ, ಓ ಮಮ್ಮಿ ಡ್ಯಾಡಿ ಬಂದರು ಕರ್ಕೊಂಡು ಹೋಗ್ತಾರೆ ಅಂದ್ಬಿಟ್ಟು. ನನಗೆ ಹಳೇದು ನೆನಪಾಗ್ತಿರುತ್ತೆ, ಎಷ್ಟು ಸೈಲೆಂಟಾಗಿ ಬಂದು ಈ ಸೋಫಾ ಮೇಲೆ ಕುತ್ಕೋತಾ ಇದ್ದ ಗೊತ್ತಾ. ಅವ್ನಿಗೆ ಎಚ್ಚರ ಆಗಿದ ತಕ್ಷಣ, ನಾವೆಲ್ಲ ಹಾಲಲ್ಲಿ ಇರ್ತಾ ಇದ್ವಿ, ಅವ್ನಿಗೆ ಎಚ್ಚರ ಆಗಿದ ತಕ್ಷಣ ಬಂದು ಸೈಲೆಂಟಾಗಿ ಬಂದು ಸೋಫಾ ಮೇಲೆ ಕುತ್ಕೋತಾ ಇದ್ದ. ಇವಾಗ ಅಳೋದನ್ನೆಲ್ಲ ಅಭ್ಯಾಸ ಮಾಡ್ಕೊಂಡಿದ್ದಾನೆ ಆ್ಯಂಡ್ ಅಷ್ಟೇ ತುಂಟ ಕೂಡ ಆಗ್ತಾ ಇದ್ದಾನೆ ಅಂತ ಹೇಳ್ಬೋದು. ಈಗ ನವೀನ್ ಆ್ಯಪಲ್ ಸಿಪ್ಪೆ ಎಲ್ಲ ತೆಗೆದು ಅವನಿಗೆ ಕಟ್ ಮಾಡಿಕೊಟ್ರು, ತಿಂತಾ ಇದ್ದಾನೆ. ಇವತ್ತೇನೋ ಸ್ವಲ್ಪ ಒಳ್ಳೆ ಮೂಡಲ್ಲಿದ್ದಾನೆ ಅಂತಲೇ ಹೇಳ್ಬೋದು. ಸೊ ನಂಗೆ ಕಾಲ್ ಬಂತು, ಡಾಕ್ಟರ್ ಬಂದಿದ್ದಾರೆ ಬನ್ನಿ ಅಂತ ಅಂದ್ಬಿಟ್ಟು. ಹಾಗಾಗಿ ನಾವು ಹಾಸ್ಪಿಟಲ್ಗೆ ಹಾಗೆ ಹೊರಟ್ವಿ. ಅಮ್ಮನಿಗೆ ಹೇಳಿದ್ನಲ್ಲ, ತೊಗರಿಕಾಯಿನ ಕೊಟ್ಬಿಟ್ಟು ಅವರು ನಾನು ಸುಲಿತಾ ಇರ್ತೀನಿ ಅಂತಂದರು. ಓಕೆ, ನಾನು ಬಂದು ಸಾಂಬಾರು ಮಾಡ್ತೀನಿ ಅಂತ ಹೇಳಿಬಿಟ್ಟು ನಾವು ಹಾಸ್ಪಿಟಲ್ಗೆ ಬಂದ್ವಿ. ಇವನು ನಮ್ಮ ಜೊತೆ ಬರಲೇಬೇಕೀಗ, ಇನ್ನು ನಿದ್ರೆ ಎಲ್ಲ ಆಗಿದೆ, ಇನ್ನು ಬಿಟ್ಟೋಗೋ ಸೀನಿಲ್ಲ ಅವನದು. ಸೊ ಅವನು ಕೂಡ ನಮ್ಮ ಜೊತೆನೇ ಬಂದ ಹಾಸ್ಪಿಟಲ್ಗೆ. ಸೊ ಈಗ ಹಾಸ್ಪಿಟಲಲ್ಲಿ ವೇಟ್ ಮಾಡ್ತಾಯಿದ್ವಿ ಡಾಕ್ಟರ್ನ ಮೀಟ್ ಮಾಡೋದಕ್ಕೆ. ಆ್ಯಂಡ್ ಇವನಂತೂ ಫುಲ್ಲು ಈ ಹಾಸ್ಪಿಟಲ್ ಅಂತ ಅಂದರೆ ಅವನಿಗೆ ಒಂಥರ ಹೆದರೋದೇ ಇಲ್ಲ ಡಾಕ್ಟ್ರು ಅಂತ ಅಂದರೆ. ಫುಲ್ ಹೋಗಿದ ತಕ್ಷಣ ಡಾಕ್ಟರ್ಗೆ ನಮಸ್ತೆ ಡಾಕ್ಟರ್ ಅಂತ ಹೇಳ್ತಾನೆ, ಬಾಯ್ ಹೇಳ್ತಾನೆ ಬರಬೇಕಾದ್ರೆ. ಸಖತ್ತು ಏನು ಮಕ್ಕಳು ಹಾಸ್ಪಿಟಲ್ ಅಂದರೆ ಭಯ ಬೀಳ್ತಾರೆ, ಆದರೆ ಇವನಿಗೆ ಇಂಜೆಕ್ಷನು ಅದು ಇದು ಎಲ್ಲ ಇರಲ್ಲ ಅಲ್ವಾ, ಸಿರಪ್ ಆ ಥರ ಇರುತ್ತಲ್ಲ. ಸೊ ಇವನು ಹೆದರಲ್ಲ ಹಾಸ್ಪಿಟಲು ಅಂತ ಅಂದರೆ. ಡಾಕ್ಟರ್ ಜೊತೆ ತುಂಬ ಚೆನ್ನಾಗಿ ಫ್ರೆಂಡ್ಲಿಯಾಗಿ ಮಾತಾಡಿಸ್ತಾನೆ. ಸೊ ಈಗ ನಾವು ಅದನ್ನು ಎಲ್ಲ ಮುಗಿಸ್ಕೊಂಡು ಡಾಕ್ಟರ್ಗೆ ಮೀಟ್ ಮಾಡಿ ಎಲ್ಲ ಬಂದ್ವಿ. ಆ್ಯಕ್ಚುಲಿ ನಾಳೆಗೆ ಒಂದು ಸ್ಕ್ಯಾನ್ ಹೇಳಿದ್ದಾರೆ, ಸ್ಕ್ಯಾನ್ ಮಾಡಿಸ್ಬೇಕು ಅಂತ ಹೇಳಿದ್ದಾರೆ. ಸೊ ನಾಳೆಗೆ ಮತ್ತೆ ನಾನು ಹಾಸ್ಪಿಟಲಿಗೆ ಹೋಗಬೇಕು. ಸೊ ಮನೆಗೆ ಬಂದ್ವಿ. ಸನ್ಸೆಟ್ ಆಗೋದು, ಆ ಸೂರ್ಯ ಮುಳುಗ್ತಾರ ನೀವು ನೋಡ್ತಿರ್ಬೋದು, ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತಂದರೆ. ನಾನು ನೋಡ್ಬಿಟ್ಟು ಒಳಗಡೆ ಹೋಗಿದ್ದೆ, ಆದರೂ ನವೀನ್ ಕರೆದ್ರು, ನೋಡು ನೋಡು ಎಷ್ಟು ಚೆನ್ನಾಗಿ ಸನ್ಸೆಟ್ ಆಗ್ತಾಯಿದೆ ಅಂತ ಅಂದ್ಬಿಟ್ಟು. ತುಂಬ ಬ್ಯೂಟಿಫುಲ್ ಆಗಿತ್ತು. ನಾವು ಹಾಸ್ಪಿಟಲಿಂದ ಬಂದು ಸ್ವಲ್ಪ ರೆಸ್ಟ್ ಮಾಡ್ತಾಯಿದ್ವಿ. ಅಷ್ಟರಲ್ಲಿ ಅಮ್ಮ ತೊಗರಿಕಾಳು ಬಿಡಿಸಿದ್ರಲ್ಲ, ಅದನ್ನು ತೊಗೊಂಡು ಬಂದಿದ್ರು. ಹಾಗೆ ಕೊಟ್ಬಿಟ್ಟು ಹೊರಟ್ಬಿಡ್ತೀನಿ ಅಂತ ಹೊರಡ್ತಾಯಿದ್ರು. ಅಯ್ಯೋ ಬಮ್ಮ, ಏನು ಒಬ್ಬರೇ ಏನು ಮಾಡ್ತೀರಾ ಅಂತ ಅಂದ್ಬಿಟ್ಟು ಕರೆದ್ಬಿಟ್ಟು ಹಾಗೆ ಸ್ವಲ್ಪ ಕುತ್ಕೊಂಡು ಮಾತಾಡ್ತಾಯಿದ್ವಿ. ಹಾಸ್ಪಿಟಲಲ್ಲಿ ಡಾಕ್ಟ್ರು ಏನು ಹೇಳಿದ್ರು, ಏನು ನಮ್ಮ ಅಥರ್ವ ಏನು ತರಲೆ ಮಾಡ್ದ, ಅದನ್ನೆಲ್ಲ ನಮ್ಮಮ್ಮನ ಜೊತೆ ಶೇರ್ ಮಾಡ್ಕೊಂಡು ಕೂತಿದ್ದೆ. ಅವನು ಯಾವುದೋ ಬುಕ್ಸ್ ತೊಗೊಂಡು ಕಲರ್ ಹಚ್ತೀನಿ ಅಂತ ಅಂದ್ಕೊಂಡು ಕಲರ್ ಮಾಡ್ಕೊಂಡು ಕೂತಿದ್ದಾನೆ.
ಈ ಥರ ಬುಕ್ಸ್ ಸಿಕ್ಬಿಟ್ರಂತೂ ಅವ್ನಿಗೆ ಅದೇ ಫ್ರೆಂಡು. ಬುಕ್ಸ್ ಜೊತೆ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ತಾನೆ. ಸ್ವಲ್ಪ ಅವನನ್ನು ಏನು ನಾವು ಡೈವರ್ಟ್ ಮಾಡಬೇಕು, ಏನಾದರೂ ನಾವು ಕೆಲಸ ಮಾಡ್ಕೋಬೇಕಾದ್ರೆ ಅವನು ತರಲೆ ಮಾಡ್ದಿರೋ ಥರ ಡೈವರ್ಟ್ ಮಾಡಬೇಕು ಅಂತ ಅಂದರೆ ಅವನಿಗೆ ಬುಕ್ಸು, ಕಲರ್ಸು ಅಥವಾ ಬೇರೆ ಏನಾದರೂ ಈ ಥರ ಬರೆಯೋದಕ್ಕೆಲ್ಲ ಕೊಟ್ಬಿಟ್ರೆ ಅವನು ಆರಾಮ್ಸೆ ಅದನ್ನು ಮಾಡ್ಕೊಂಡು ಕೂತಿರ್ತಾನೆ. ಅದೊಂದು ವಿಷಯದಲ್ಲಿ ನನಗೆ ಗುಡ್ ಅಂತ ಅನಿಸ್ತಿರುತ್ತೆ. ಅವನಿಗೆ ಕಾನ್ಸಂಟ್ರೇಷನ್ ಇದೆ ಬುಕ್ಸ್ ಮೇಲೆ, ಬುಕ್ಸ್ ಜೊತೆ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಅದೆಲ್ಲ ಆಗುತ್ತೆ. ಬಟ್ ಹೋಮ್ವರ್ಕ್ ಮಾತ್ರ ನಾವಾಗೆ ತೆಗೆದು ಬರೀಬೇಕು ಮಗನೇ ಅಂತ ಅಂದ್ಬಿಟ್ಟು ಬರ್ಸಿದ್ರೆ ಅಷ್ಟೇ ಬರೀತಾನೆ. ಇಲ್ಲ ಅವನಿಗೇನು ಇಷ್ಟ ಆಗುತ್ತೋ, ಅವನಿಗೇನು ಬರಿಬೇಕನ್ಸುತ್ತೆ, ಅವನಿಗೆ ಏನು ಹೇಳಬೇಕನ್ಸುತ್ತೆ ಅದನ್ನು ಮಾತ್ರ ಮಾಡ್ತಿರ್ತಾನೆ.
ಈಗ ಸಾಂಬಾರ್ ಮಾಡ್ತಾ ಇದ್ದೀನಿ, ಹಸಿ ತೊಗರಿಕಾಳು ಸಾಂಬಾರ್. ಏನ್ ರಮ್ಯಾ ಪದೇ ಪದೇ ಅದನ್ನೇ ಮಾಡ್ಕೊಂಡು ತಿಂತೀರಾ ಅಂತ ಆಗ್ಬೋದು. ನಿಜವಾಗ್ಲೂ ಬೇಳೆ ಸಾಂಬಾರ್ ನನಗೆ ಸೇರಲ್ಲ. ಆ್ಯಂಡ್ ಅಮ್ಮ ಬಿಡಿಸ್ಕೊಟ್ಟಿದ್ರಲ್ಲ, ಅದರಿಂದ ಸ್ವಲ್ಪ ಅನುಕೂಲ ಆಯಿತು ನನಗೆ ಸಾಂಬಾರ್ ಮಾಡೋದಕ್ಕೆ. ಇಲ್ಲಾಂದರೆ ನಾನೇ ಬಿಡಿಸಿ ಮಾಡೋದಾಗಿದ್ರೆ ನಿಜ ಕಷ್ಟ ಆಗ್ತಾಯಿತ್ತು. ಎಣ್ಣೆ ಹಾಕೊಂಡಿದ್ದೀನಿ, ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಮಸಾಲೆ, ತರಕಾರಿ, ತೆಂಗಿನಕಾಯಿ ಎಲ್ಲ ರುಬ್ಬಿಟ್ಕೊಂಡಿದ್ದೀನಿ. ಇದೆತ್ತಿಟ್ಬಿಡಿ ಈ ಕಡೆಗೆ. ಸೊ ಈಗ ಒಗ್ಗರಣೆಗೆ ಹಾಕ್ಬಿಟ್ಟು, ನವೀನ್ ಸ್ವಲ್ಪ ನನಗೆ ಕಿಚನ್ ಎಲ್ಲ ಫುಲ್ ಮೆಸ್ಸಿ ಮೆಸ್ಸಿ ಥರ ಆಗ್ಬಿಟ್ಟಿತ್ತು, ಅದಕ್ಕೆ ಹೆಲ್ಪ್ ಮಾಡ್ತಾ ಇದ್ದಾರೆ ಕ್ಲೀನ್ ಮಾಡ್ಕೊಡೋಕ್ಕೆ. ಚೆನ್ನಾಗಿರುತ್ತೆ ಈ ಸಾಂಬಾರು. ಆ ಕಡೆ ಹೋಗು, ಆ ಕಡೆ ಹೋಗು. ಎಣ್ಣೆಗೆ ನವೀನ್ ನೀರ್ ನೀರ್ ಥರ ಹಾಕು.
ಎಣ್ಣೆ ಫುಲ್ ಹಾಕೊಂಡಿದ್ದೀರಾ?
ಹ್ಞೂ, ಹಾಕೊಂಡು. ನಂಗಂತೂ ಸಿಕ್ಕಾಪಟ್ಟೆ ಇಷ್ಟ. ಮಧ್ಯಾಹ್ನನೂ ಆ್ಯಕ್ಚುಲಿ ನಮ್ಮ ಅಕ್ಕನ ಮನೆ ಊಟಕ್ಕೆ ಹೋಗಿದ್ದೆ ಅಂತ ಹೇಳಿದ್ನಲ್ಲ, ಅವಾಗಲೂ ನಾನು ಹಸಿ ತೊಗರಿಕಾಳು ಸಾಂಬಾರು ಊಟ ಮಾಡಿದೆ. ಬಟ್ ಸ್ಟಿಲ್ ಈಗ ಅಮ್ಮನಿಗೆ ನಾನೇ ಸಾಂಬಾರು ಮಾಡ್ಕೊಡ್ತೀನಿ ಅಮ್ಮ, ಅವತ್ತು ತುಂಬ ಚೆನ್ನಾಗಿ ಮಾಡ್ಬಿಟ್ಟಿದ್ನಲ್ಲ, ಎಲ್ಲರೂ ಹೊಗಳ್ಬಿಟ್ರು.
Mummy,
ಸೊ ಅದೊಂದು ಅಪ್ರಿಷಿಯೇಷನ್ ನನಗೆ ಮತ್ತೆ ಇನ್ನೊಂದ್ಸಲ ಮಾಡೋದಕ್ಕೆ. ಸ್ವಲ್ಪ ಲೈಟಿಂಗ್ಸ್ ಇರಲಿ ಅಂದ್ಬಿಟ್ಟು ನಾನು ರಿಂಗ್ ಲೈಟ್ ಹಾಕೊಂಡಿದ್ದೀನಿ, ಅಂದರೆ ಬ್ರೈಟಾಗಿ ಕಾಣುತ್ತೆ ಅಂತ ಅಂದ್ಬಿಟ್ಟು. ಅದು ಹಂಗೆ ರಿಫ್ಲೆಕ್ಟ್ ಆಗ್ತೈತೆ ನವೀನ ಇದರಲ್ಲಿ ಅಲ್ವಾ?
ಹೌದು, ನಂಗೆ ಸ್ವಲ್ಪ ಕೆಲಸ ಇದೆ ಸ್ವಲ್ಪ.
ಏನು ಕೆಲಸ?
ನಾನು ಸ್ವಲ್ಪ ಕ್ಲೀನ್ ಮಾಡ್ಕೊತೀನಿ.
ಓಕೆ ಓಕೆ,
ಸ್ವಲ್ಪ ನಾಯಿಗೆ ಹಾಕ್ಬಿಟ್ಟು ಬಂದ್ಬಿಡ್ತೀನಿ ನಾನು.
ಅದು ರೈಸ್ ಇದೆಯಲ್ಲ, ಅದು ಹಾಕ್ಬಿಡಿ ಆ ಕಡೆ. ಅದು ಯಾವುದಮ್ಮ ಚಿನ್ನ ನಿನ್ನ ಸೇರು ಶುಭ ದಿನ, ಇದು ಯಾರ ಪಾರಿವಾಳವಾಗಿ ಹಾರೋ ಶುಭ ದಿನ. ತಿರುಗು. ನೀ ನಂಗೆ ಇಷ್ಟ.
ನೀನು ಇಷ್ಟ ಕಣಮ್ಮಿ.
I love you, Kenna.
I love you ಕಂದ.
I love you too.
I love you too mummy ಅನ್ಬೇಕು.
I love you too, Mama. I love you.
I love you.
ಸ್ವಲ್ಪ ಹಾಕ್ಬಿಟ್ಟು ಬಂದ್ಬಿಡ್ತೀನಿ ರಮ್ಯಾ ನಾನು.
I love you. I love you.
I love you.
I love you.
ರಮೇಶ್, ಸಕ್ಕರೆ ಹೋಗ್ಬಿಡ್ತೀನಿ ಹಾಗೆ ಇಲ್ಲೇ.
ಈ ಕಾಳು ತೊಳೆದ್ಬಿಡು ನವೀನ್, ನಾನು ಒಗ್ಗರಣೆ ಹಾಕ್ಬಿಡ್ತೀನಿ.
ಕೊಡಿ ನಿಮಿಷ.
ಇದೆ ಇದೆ ತಗೋ. ಇದು ನೀರಲ್ಲಿ ಹಾಕಿ ಅಲ್ಲಾಡ್ಸ್ಬಿಟ್ಟು ಅದಕ್ಕೆ ಅದೇ ಬಾಕ್ಸಲ್ಲಿ ತುಂಬು.
ಅಲ್ಲ, ಜಾಲರಿ ತರುತ್ತಂತ ಹೇಳಿದೆ ನಾನು.
ಹಾಂ ಹಾಂ ಹಾಂ, ಅದು ತೊಗೊಂಡಿದ್ರೆ ನಿಂಗೆ ಈಸಿ ಆಗ್ತದೆ.
ಅದಕ್ಕೆ ಸ್ವಲ್ಪ ಸಣ್ಣ ಪುಟ್ಟ ಕಸಗಳಿದ್ರೆ ಹೋಗುತ್ತೆ. ನಂಗೆ ಇಷ್ಟ ಕಣ ನೀನು,
ಆ ಹಾಡ್ ಬಿಡ್ತಾ ಇಲ್ಲ ನಾವು, ಯಾಕಂದ್ರೆ ಇವತ್ತು ಅದಕ್ಕೆ ರೀಲ್ಸ್ ಮಾಡಿದ್ವಾ, ಅದು ಅದೇ ಹಾಡ್ ಬರ್ತಾ ಇರುತ್ತೆ. ನೀನ್ ನಂಗೆ ಇಷ್ಟ ಕಣಮ್ಮಿ
ನನ್ನ ಮನ್ಸು ನಿಂದೇ ಕಣಮ್ಮಿ, ತಕದಿಮಿ ತಕದಿಮಿ ದಂತದ ಗೊಂಬೆ,
ರಾಜ್ಕುಮಾರಿಯೇ ಚಮ್ ಚಮ್ ಚಕೋರಿ ಕೋಮಲಾಂಗಿ.
ಚಂ ಚಂ ಚಚೋರಿಯೇ ಕೋಮಲಾಂಗಿಯೇ ಕೋಮಲ್ ಚೂರಾಯಿಯೇ.
ಆ ಮೂವಿ ಒಂಥರ ನಾವು ಚಿಕ್ಕವರಿದ್ದಾಗ ಸ್ಕೂಲ್ ಡೇಸಲ್ಲಿ ಅವಾಗ ಅವಾಗ ಆಗ್ತಾ ಇದ್ರು ಅಲ್ವಾ?
ಹ್ಞೂ, ಹೌದು ಹೌದು.
ಫ್ರೆಂಡ್ಸ್ ಮೂವಿ ತಾನೇ ಅದು. ಹ್ಞೂ, ಅದು ಸ್ಕೂಲಿಂದ ಬಂದು ಸ್ಯಾಟರ್ಡೇ ಸಂಡೇ ಆ ಥರ ಆಗ್ತಾ ಇದ್ರು ಆ ಸಾಂಗು.
ಆ್ಯಕ್ಚುಲಿ ನಾನು ಸೆವೆಂತ್ ಏಯ್ತ್ ಇದ್ದಾಗ ಆ ಮೂವಿದು ಒಂದು ಸಾಂಗ್ ಇತ್ತಲ್ಲ, ತಿರುಪತಿ ತಿರುಮಲ ವೆಂಕಟೇಶ, ಅದಕ್ಕೆ ಆನ್ಯುವಲ್ ಡೇಗೆ ಇದು ಮಾಡಿದ್ವಿ, ಡ್ಯಾನ್ಸ್ ಮಾಡಿದ್ವಿ.
ಹಾಂ, ಯಾವುದು? ದೇವರು ವರವನ. ಹ್ಞೂ, ಡ್ಯಾನ್ಸ್ ಮಾಡಿದ್ರಾ? ತಿರುಪತಿ ತಿರುಮಲ ವೆಂಕಟೇಶ.
ತಿರುಮಲ ಗ್ರೂಪು ನಾವೊಂದು ಏಳೆಂಟು ಜನ ಹುಡುಗರುಗಳು ಸೇರಿ ಮಾಡಿದ್ವಿ. ಸ್ವಲ್ಪ ಕಿವಿ ಕೊಟ್ಟು ಕೇಳ.
ನಾನು ಅವಾಗ ಫಸ್ಟ್ ಸ್ಟ್ಯಾಂಡರ್ಡ್ ಅನ್ಸುತ್ತೆ.
ಆ
ಹಾಂ, ಫಸ್ಟ್ ಸ್ಟ್ಯಾಂಡರ್ಡು ಸೆಕೆಂಡ್ ಸ್ಟ್ಯಾಂಡರ್ಡು ನಾನು.
ನಾನು ಸೆವೆಂತ್ ಇದ್ದೆ ಆಗ.
ಅದೇ ನಾನು ಇಬ್ರಿಗೂ 6 ಇಯರ್ಸ್ ಡಿಫ್ರೆನ್ಸ್ ಅಂದರೆ ನಾನಾಗ ಫಸ್ಟು ಸೆಕೆಂಡು ಇದ್ದೆ ನವೀನ್.
ಹ್ಞೂ, ಸೆವೆಂತ್ ಇದ್ದೆ ನಾನು,
ಆಗ ನಾವು ಟ್ರಿಪ್ಗೆ ಹೋಗಿದ್ವಿ. ನಾವು ಟ್ರಿಪ್ಗೆ ಹೋಗಿದ್ದ ಟೈಮಲ್ಲಿ
ನೆನಪಿದೆ ನಮ್ಗೆ. ಅದೇ ಟೈಮಲ್ಲಿ ಏನು ಗೊತ್ತಾ, ಈಗ ಡ್ಯಾನ್ಸಿಗೆ ಸೇರ್ಕೊಳ್ಳೋದು ಅಂದರೆ ಕ್ಲಾಸ್ ಇರಲ್ಲ, ಅದೊಂದು.
ಹಾಂ ಪ್ರಾಕ್ಟೀಸ್, ಡ್ಯಾನ್ಸ್ ಪ್ರಾಕ್ಟೀಸ್ ಅಂತ ಅನ್ಕೊಂಡು ಎಸ್ಕೇಪ್ ಆಗ್ಬೋದು ನಾವು. ನನಗೆ ಯಾವ ಥರ ಮೆಮೊರೀಸ್ ಅಂದರೆ ಆ ಪರ್ಟಿಕ್ಯುಲರ್ ಆ ಮೂವಿಯಲ್ಲಿ ದೇವರು ವರವನ್ನು ಕೊಟ್ರೆ ನಾನಿನ್ನ ಕೋರುವೆ ಚೆಲುವೆ,
ಹ್ಞೂ
ಆ ಸಾಂಗು ನಾವು ಟ್ರಿಪ್ಗೂ ಕರ್ಕೊಂಡೋಗಿದ್ರಲ್ಲ ಬಸ್ಸಲ್ಲಿ, ಫುಲ್ ಆ ಸಾಂಗ್ ಟೆನ್ ಟೆಡನ್ ಟೆಡನ್ ಮ್ಯೂಸಿಕ್ ಬೇರೆ.
ಹ್ಞೂ
Happy birthday! Happy
ಕೊಡಿ.
ಒಂದು ನಿಮಿಷ, ಇನ್ನು ಸ್ವಲ್ಪ ನೀಟಾಗಿ ಕೊಡ್ಬೋದು.
birthday to you. Happy birthday to you. Happy birthday to you. No, happy birthday to you. Happy birthday to you.
ಶಿವಮಾಮನ್ birthday ಮಾಡಿದ್ರಾ?
Happy birthday, Mama.
Atharva birthday ಮಾಡೋಣ Next year.
Oh.
Next year ಅಥರ್ವನ್ birthday ಏನಿದ್ರು ನೆಕ್ಸ್ಟ್ ಇಯರಿಗೆ.
Mama birthday.
Next Atharva birthday.
Shivamma birthday, next Atharva birthday.
ಇಲ್ಲ, ನೆಕ್ಸ್ಟ್ ನಿಂದೇ ಫಸ್ಟ್ ಬರೋದು ಬಂದ್ರೆ, ಆಮೇಲೆ ಶಿವಮ್ಮ.
ಅಮ್ಮ ಚಿಕನ್.
ಏನಮ್ಮ?
ಅಮ್ಮ ಚಿಕನ್.
ಚಿಕನ್ ಬೇಕಾ? ಚಿಕನ್ ಬೇಕಂತೆ. ಇವತ್ತು ಚೌತಿ ಮಗ್ನೆ ಇವತ್ತು.
ಚೌತಿ. ತಿನ್ಬಾರ್ದು ಮಗನೇ ಇವತ್ತು.
ಚೌತಿ. ಚೌತಿಲಿ ಯಾವಾಗಲೂ ತಿನ್ಬಾರ್ದು, ನಾನ್ ವೆಜ್ ತಿನ್ಬಾರ್ದು. ಇನ್ನೊಂದಿನ ಮಾಡೋಣ ಆಯ್ತಾ? ನಾಳೆ ಮಾಡೋಣ.
ಹ್ಮ್.
ಓಕೆನಾ?
ಓಕೆ ಆಯ್ತು ಮಮ್ಮಿ.
ಜಾಣ ಮಗ ನೀನು.
ಇದು
ಇನ್ನು
ಅಲ್ಲಿ ಇಡೋದೇ ಇಲ್ವಲ್ಲ ನವೀನ್ ನೀನು ನ್ಯಾಪ್ಕಿನ್ನು. ಏನಮ್ಮ?
ಏನ?
ಏನ್ ಮಾಡ್ತಾ ಇದ್ದೀರಾ? ಸಾಂಬಾರ್ ಮಾಡ್ತಾ ಇದ್ದೀನಿ.
ಅಪ್ಪನ ಮನೆನಾ? ಓ.
ನಮ್ಮ ಓಹೋ, ನನಗೆ ವೆರಿ ಗುಡ್ ಹೇಳಂಗದ ಇವನು.
Very good.
ಏನ್ ಬೇಕು? ಕುತ್ಕೋಬೇಕು.
ಕುತ್ಕೋಬೇಕು.
ಒಟ್ನಲ್ಲಿ ನಾವು ಏನ್ ಮಾಡ್ತೀವಿ, ಅವ್ರ ಪಪ್ಪ ಏನ್ ಮಾಡ್ತಾರೆ ಅದನ್ನ ಅವ್ನು ಮಾಡ್ಬೇಕು ಅಷ್ಟೇ.
ಅಷ್ಟೇ ಅಷ್ಟೇ.
ಸಾಂಬಾರ್ ಆಲ್ಮೋಸ್ಟ್ ಆಗ್ತಾ ಇದೆ.
ಸಾಮಾನ್ ಸಾಮಾನ್.
ರೈಸ್ಗೆ.
ದೋಸೆ.
ಶೋ, ಏನ್ ಸೌಂಡ್ ಮಾಡ್ತೀರಾ ಅಪ್ಪ ಮಗ ಸೇರ್ಕೊಂಡು?
ಏನು?
ಏನಮ್ಮ?
ಓನು ತರ.
ಆ?
ಓನು ತರ.
ಏನ್ ಹೇಳ್ದ ಅವನು? ಸೌಂಡ್ ಮಾಡ್ತಾ ಇರೋದು ಯಾರು?
ಅವನೇ ಓದಿದ್ದಾರಲ್ಲಿ ಓದಿದ್ದಾರೆ.
ಏಯ್,
ಇವನ್ ಥರ ಅಂತವನೇ.
<laughs> ಅಥರ್ವ ಹಂಗೆಲ್ಲ ಮಾತಾಡ್ಬಾರ್ದು.
ಹೇಳ್ಬಾರ್ದು. ಅಲ್ಲಿ ನೋಡಲ್ಲಿ, ತರಲೆ ಕೆಲಸ ಮಾಡಲ್ಲ.
ಟೋಪಿ.
ಟೋಪಿ, ಟೋಪಿನ ಅದು ಚೆನ್ನಾಗಿದೆ.
ಚೆನ್ನಾಗಿ ಟೋಪಿ.
ಪಪ್ಪಂಗೆ.
ಚೆನ್ನಾಗಿದ್ಯಾ
ಈಗ ಪಪ್ಪಂಗೆ ಆಗ್ತಾ ನೋಡೆ.
ಟೋಪಿ? ಹಾಕ್ತಾನೆ, ಬಿಟ್ರೆ ಎಲ್ಲಾರ್ಗೂ ಟೋಪಿ ಹಾಕ್ತಾನೆ.
ನಿನ್ನ ಟೋಪಿ ನೀನು ಹಾಕು. ರಮ್ಯಾ, ಸೀಮಂತ ಫಂಕ್ಷನ್ ಹೆಂಗಾಯ್ತಪ್ಪ?
ಮಮ್ಮಿ, ಇಲ್ಲಿ ನೋಡಿ.
ಖುಷಿ ಆಯ್ತಾ?
ಎಸ್, ತುಂಬ ಖುಷಿ ಆಯಿತು. ನಾನು ಅದನ್ನ ಶೇರ್ ಮಾಡ್ಕೊಂಡಿದ್ದೀನಿ, ನೀವು ವ್ಲಾಗ್ ನೋಡಿಲ್ಲ ಅಂತ ಅನ್ಸುತ್ತೆ.
ಹೌದಾ?
ಎಷ್ಟು ಎಷ್ಟು ಖುಷಿ ಎಕ್ಸ್ಪ್ರೆಸ್ ಮಾಡಿದ್ದೀನಿ ನಾನು ಅಂತ ಅಂದ್ಬಿಟ್ಟು.
ಓಕೆ, ಅನ್ಕೊಂಡಂಗೆ ಆಯ್ತಾ?
ಎಸ್, ನಾನು ಎಕ್ಸ್ಪೆಕ್ಟ್ ಮಾಡಿದ್ದಕ್ಕಿಂತ ಚೆನ್ನಾಗೇ ಆಯಿತು ನವೀನ್.
ಹಾಂ.
ಆ್ಯಂಡ್ ಖುಷಿ ಆಯಿತು ಫೈನಲಿ. ಒಂಥರ ಟೆನ್ಷನ್ ಆಗ್ತಾಯಿತ್ತು, <laughs> ಎಲ್ಲಿ ಡೆಲಿವರಿ ಆಗಿಬಿಡುತ್ತೆ ಅಷ್ಟರಲ್ಲಿ, ಹಂಗೆ ಹಿಂಗೆ ಅಂತೆಲ್ಲ ಭಯ ಆಗ್ತಾಯಿತ್ತು.
ಹ್ಞೂ.
ಬಟ್ ಇವತ್ತು ಹೇಳಿದ್ದಾರೆ, ನಾಳೆ ಸ್ಕ್ಯಾನ್ ಮಾಡ್ಸೋಕ್ಕೆ ಹೇಳಿದ್ದಾರೆ. ಸ್ಕ್ಯಾನ್ ಮಾಡಿಸಿದ ರಿಪೋರ್ಟ್ ಬಂದ ಮೇಲೆ ನಿಮಗೆ ನಾನು ಡೇಟ್ ಹೇಳ್ತೀನಿ ಯಾವತ್ತು ಏನು ಅಂತ. ಸೊ ಅದೊಂಥರ ಕ್ಯೂರಿಯಾಸಿಟಿ ಆಗ್ತಾಯಿದೆ. ಆ್ಯಂಡ್ ಇನ್ನೊಂದು ಏನಂತ ಅಂದರೆ ನವೀನ್, ತುಂಬ ಜನ ಕಮೆಂಟ್ ಮಾಡಿದ್ದು ಸೀಮಂತಕ್ಕೆ ನಿಮ್ಮ ಅತ್ತೆ ಮಾವ ಬಂದಿರಲಿಲ್ವಾ ಅಂತ ಅಂದ್ಬಿಟ್ಟು.
ಹ್ಞೂ.
ಸೊ ವಿಡಿಯೋ ಪೂರ್ತಿ ನೋಡಿರೋರು ಗೊತ್ತಾಗಿರುತ್ತೆ, ನಮ್ಮ ಮಾವ ಬಂದಿದ್ರು. ವಿಡಿಯೋದಲ್ಲಿ ತೋರಿಸಿದ್ದೀನಿ ನಾನು ಅವ್ರನ್ನ. ಅಥರ್ವ ಸುಮ್ಮನಿರೋ ಮಗ್ನೆ, ಒಂದ್ ನಿಮಿಷ.
ಇರು ಪಾಪು, ಒಂದು ನಿಮಿಷ, ಒಂದು ನಿಮಿಷ. ಓಕೆ, ಒಂದು ನಿಮಿಷ.
ಅವ್ನು ಹಂಗೇನೆ ಒಂದ್ ನಿಮಿಷ ಅಂತ ಅರ್ಥ ಮಾಡ್ಕೊಂಡು ಸೈಲೆಂಟ್ ಆಗಿರ್ತಾನೆ. ಸೊ ವಿಡಿಯೋ ಪೂರ್ತಿ ನೋಡಿರೋರು ಗೊತ್ತಾಗಿರುತ್ತೆ ನಮ್ಮ ಮಾವ ಬಂದಿದ್ರು ಅಂತ. ಬಟ್ ನಮ್ಮ ಅತ್ತೆ ಬಂದಿರ್ಲಿಲ್ಲ. ನೀವು ಇನ್ವೈಟ್ ಮಾಡಿರ್ಲಿಲ್ವಾ ಅಂತ ಕೂಡ ಕೇಳಿದ್ರು. ಇದು ಏನು ಅವ್ರ ಮನೆ ಫಂಕ್ಷನ್ ಇದು.
ಇದೇನು ಅಂದರೆ ಇದು ಸೀಮಂತ ಮಾಡೋದು ಹುಡುಗಿ ಮನೆಯವರಲ್ಲ, ಹುಡುಗನ ಮನೆಯವರು. ಸೊ ಹುಡುಗನ ಮನೆಯವರಾಗಿ ನಾನು ಸೀಮಂತ ಮಾಡಿದ್ದು ನಾನು. ಸೊ ನಮ್ಮ ಅಪ್ಪ ಅಮ್ಮಂಗೆ ಇನ್ವೈಟ್ ಮಾಡಿದ್ದೆ. ಸೊ ನಮ್ಮಪ್ಪ ಬಂದಿದ್ರು, ನಮ್ಮಮ್ಮ ಬಂದಿರಲಿಲ್ಲ.
ಅಮ್ಮ ಬಂದಿರ್ಲಿಲ್ಲ, ಹುಷಾರಿಲ್ಲ ಅವರು, ಅದಕ್ಕೆ ಬರಕ್ ಆಗ್ಲಿಲ್ಲ ಅಂತ ಹೇಳಿದ್ರು. ಸೊ ನನಗೂ ಎಲ್ಲೋ ಒಂದ್ ಕಡೆ ಅನ್ನಿಸ್ತು ಅವ್ರ ಪ್ರೆಸೆನ್ಸ್ ಇದ್ದಿದ್ರೆ ತುಂಬಾ ಚೆನ್ನಾಗಿರ್ತಾ ಇತ್ತು ಅಂತ, ಮಿಸ್ ಮಾಡ್ಕೊಂಡೆ. ಬಟ್ ಅವ್ರ ಸಿಚುವೇಶನ್ ನಾನು ಅರ್ಥ ಮಾಡ್ಕೋಬೇಕಾಗುತ್ತೆ. ಅಮ್ಮಂಗೆ ಹುಷಾರಿರ್ಲಿಲ್ಲ, ಅದಕ್ಕೆ ನಾನು ಕೇಳಿದೆ ಯಾಕೆ ಬರ್ಲಿಲ್ಲ ಅಂತ ಅಂದ್ಬಿಟ್ಟು ಕೇಳಿದಾಗ ಈ ಥರ ಅವ್ರಿಗೆ ಹುಷಾರಿರ್ಲಿಲ್ಲ ಅದಕ್ಕೆ ಬರ್ಲಿಲ್ಲ ಅಂತ ಹೇಳಿದ್ರು. ಬಟ್ ನಾವು ಅವ್ರ ಸಿಚುವೇಶನ್ ಅರ್ಥ ಮಾಡ್ಕೋಬೇಕಾಗುತ್ತೆ. ಬಟ್ ಸೀರಿಯಸ್ಲಿ ಅವ್ರು ಬಂದಿದ್ರೆ ನನಗೆ ನನ್ನ ಸೀಮಂತ ಏನಿತ್ತು ಅದಕ್ಕೆ ಇನ್ನೂ ಒಂದು ಸ್ವಲ್ಪ ಖುಷಿ ಆ್ಯಡ್ ಆಗ್ತಾ ಇತ್ತು. ಬಟ್ ಎಲ್ಲ ಇದ್ರೂ ಅವ್ರ ಬ್ಲೆಸ್ಸಿಂಗ್ಸ್ ಅಂತೂ ಇರುತ್ತೆ ಅಂತ ನಾನು ಅನ್ಕೊಂತೀನಿ. ಆಶೀರ್ವಾದ ಮಾಡಿರ್ತಾರೆ. ಸೊ ಅದು ತುಂಬ ಜನದ ಕ್ವಶನ್ನು, ನಿಮ್ಮ ಅತ್ತೆ ಬಂದಿಲ್ವಾ, ಅತ್ತೆ ಬಂದಿಲ್ಲ? ಇಲ್ಲ, ಅವ್ರು ಬಂದಿರಲಿಲ್ಲ. ನಾವು ಅವ್ರನ್ನ ಕರೆದಿದ್ವಿ, ಆದರೆ ಅವರು ಹುಷಾರಿಲ್ಲ ಅಂತ ಅಂದ್ಬಿಟ್ಟು ಬಂದಿರಲಿಲ್ಲ. ಸೊ ಅಲ್ಲಿ ಅವ್ರು ಮಿಸ್ ಆದರು. ಬಟ್ ನಮ್ಮ ಮಾವ ಬಂದಿದ್ರು. ಆ್ಯಂಡ್ ಅದು ಬಿಟ್ಟು ಇನ್ನು ಕೆಲವ್ರು ಬಂದಿರಲಿಲ್ವಾ ಅಂತಲೂ ಕೂಡ ಕಮೆಂಟ್ ಮಾಡಿದ್ದೀರಾ. ನನಗೆ ಪರ್ಟಿಕ್ಯುಲರ್ ಆಗಿ ಕೆಲವ್ರ ಬಗ್ಗೆ ಮಾತಾಡೋದಕ್ಕೂ ಕೂಡ ಇಷ್ಟ ಆಗೋದಿಲ್ಲ. ಸೊ ನಾನು ಕ್ಲಾರಿಟಿ ಕೊಡಬೇಕಾಗಿದ್ದಿದ್ದು ನಮ್ಮ ಅತ್ತೆ ಬಗ್ಗೆ. ನಮ್ಮ ಅತ್ತೆ ಬಂದಿರಲಿಲ್ವಾ ಅಂತ ಪರ್ಟಿಕ್ಯುಲರ್ ಆಗಿ ಸುಮಾರು ಕಮೆಂಟ್ಸ್ ಬಂದಿತ್ತು. ನಾವು ಇನ್ವೈಟ್ ಮಾಡಿದ್ವಿ, ಅವರು ಹುಷಾರಿಲ್ಲ ಅಂತ ಅಂದ್ಬಿಟ್ಟು ಬಂದಿರಲಿಲ್ಲ. ಅದ್ಬಿಟ್ಟು ಅವ್ರು ಬಂದಿರ್ಲಿಲ್ವಾ ಇವ್ರು ಬಂದಿರ್ಲಿಲ್ವಾ ಅಂತ ಕೆಲವ್ರು ಕಮೆಂಟ್ ಮಾಡಿರ್ಬೋದು. ನಾನು ಗೃಹ ಪ್ರವೇಶದ ಟೈಮಲ್ಲೇ ನಾನು ಹೇಳಿದ್ದೀನಿ ಕೆಲವ್ರ ಬಗ್ಗೆ ನಂಗೆ ಮಾತಾಡೋಕ್ಕೂ ಕೂಡ ಇಂಟ್ರೆಸ್ಟ್ ಇಲ್ಲ ಅಂತ ಅಂದ್ಬಿಟ್ಟು. ಆ್ಯಂಡ್ ಅವ್ರನ್ನ ನಾವು ಇನ್ವೈಟು ಕೂಡ ಮಾಡಿರಲಿಲ್ಲ, ಮಾಡೋದು ಇಲ್ಲ. ಆ್ಯಂಡ್ ನಮಗೆ ಬೇಕಾಗದೇ ಇರೋ ಬೇಡದೇ ಇರೋ ಅಂಥ ವಿಷಯ ಅದು. ಸೊ ಅದ್ರ ಬಗ್ಗೆ ನಂಗೆ ಜಾಸ್ತಿ ಡಿಸ್ಕಷನ್ ಮಾಡೋಕ್ಕೂ ಇಷ್ಟ ಆಗೋದಿಲ್ಲ. ನೀವು ಅರ್ಥ ಮಾಡ್ಕೊತೀರಾ ಅಂತ ಅನ್ಕೊತೀನಿ. ಆ್ಯಂಡ್ ಎಸ್, ಸಾಂಬಾರು ರೆಡಿ ಆಗ್ತಾ ಇದೆ ಈಗ.
ಫೈನಲಿ ಏನಪ್ಪ ಅಂದರೆ ಫಂಕ್ಷನ್ ಎಲ್ಲ ನನ್ನ ಹೆಂಡತಿಗೆ ಖುಷಿ ಆಯ್ತಂತೆ.
Fully satisfied and happy Naveen. ಅದೊಂದು ಡ್ರೀಮ್ ಅಲ್ವಾ ಎಲ್ಲ ಹೆಣ್ಮಕ್ಳಿಗೂ, ಸೀಮಂತ ಅನ್ನೋದೊಂದು ಕನಸು, ಖುಷಿ. ಅದನ್ನು ನನಗೆ ನೀಟಾಗಿ ಫುಲ್ಫಿಲ್ ಮಾಡ್ಕೊಳ್ಳೋಕ್ಕೆ ಅವಕಾಶ ಕೊಟ್ರಿ. ಎಲ್ಲೋ ಒಂದು ಕಡೆ ಹೇಳ್ತಾರಲ್ಲ, ಹೆಣ್ಮಕ್ಳಿಗೆ ಮದ್ವೆಕ್ಕಿಂತ ಮುಂಚೆ ಒಂದು ಜೀವನ ಇದ್ರೆ ಮದುವೆ ಆದ್ಮೇಲೆ ಒಂದು ಜೀವನ ಇರುತ್ತೆ. ಆ್ಯಂಡ್ ಅವರ ಒಂದು ಲೈಫ್ ಅದೃಷ್ಟ ದುರದೃಷ್ಟ ನಿರ್ಧಾರ ಆಗೋದು ಅವ್ರ ಮದುವೆ ಆದ್ಮೇಲೆ ಸಿಗ್ತಾನಲ್ಲ ಗಂಡ ಅವನಿಂದ ಅಂತ ಹೇಳ್ತಾರೆ. ಫ್ಯಾಮಿಲಿ ಯಾವ ಥರ ಸಿಗುತ್ತೆ ಏನು ಅನ್ನೋದು ನಮ್ಗೆ ಇಂಪಾರ್ಟೆಂಟ್ ಅಲ್ಲ. ಗಂಡ ಅದನ್ನೊಬ್ಬ ಕರೆಕ್ಟಾಗಿದ್ದರೆ ಅಲ್ಲಿ ಯಾವುದೇ ಥರ ಸಿಚುಯೇಷನ್ ಏನೇ ಬಂದರೂ ಕೂಡ ನಾವು ಫೇಸ್ ಮಾಡ್ಬೋದು. ನಮ್ಮ ಜೊತೆಗೆ ಹಸ್ಬೆಂಡ್ ಅನ್ನೋರು ಇರಬೇಕು ಅಷ್ಟೇ. ಆ್ಯಂಡ್ ಅವ್ರು ಇರಬೇಕು, ಮೇನ್ ಅದು ಇಂಪಾರ್ಟೆಂಟು.
ಮೇಯ್ನಾಗಿ ಇಬ್ರಿಗೂ ಅಂಡರ್ಸ್ಟ್ಯಾಂಡಿಂಗ್ ಇರಬೇಕು.
ಮತ್ತೆ ಎಷ್ಟು ಜನ ವಿಶಸ್ ತಿಳಿಸಿದ್ದಾರೆ ಗೊತ್ತಾ, ಒಳ್ಳೇದಾಗ್ಲಿ ಅಂಡ್ vlog ನೋಡಿ ತುಂಬಾ ಖುಷಿ ಪಟ್ಟವ್ರೆ.
Thank you ನಿಮ್ಮೆಲ್ರಿಗೂ. ಯಾರ್ಯಾರು ನಿಮ್ಮ ವಿಶಸ್ಸು ನಮಗೆ ಆಶೀರ್ವಾದ ಇದ್ದಂಗೆ,
ಬಿದ್ಬಿಟ್ಟಿಯ ಮಗ್ನೆ.
ನಿಮ್ಮ ಆಶೀರ್ವಾದ ಸದಾ ನಮ್ಮ ಮೇಲೆ ಇದೇ ಥರ ಇರಲಿ. ಸೊ ನಾವು ಆದಷ್ಟು ನಿಮ್ಮ ಪ್ರೀತಿ ಗಳಿಸೋದಕ್ಕೆ ಇನ್ನೂ ಟ್ರೈ ಮಾಡ್ತೀವಿ.
ಫೈನಲಿ ಏನ್ ಗೊತ್ತಾ, ನಾವು ಸತ್ತಾಗ ಏನನ್ನು ಹೊತ್ಕೊಂಡು ಹೋಗಲ್ಲ.
ಏನಂತ
ದ್ವೇಷ, ಅಸೂಯೆ, ಮತ್ತೊಂದು ಅದನ್ನ ಸಾಧಿಸ್ಕೊಂಡು.
ಅದು ನಾವು ಹೇಳ್ಕೊಳ್ಳೋದಕ್ಕಿಂತ ನಮ್ಮನ್ನ ಹತ್ರದಿಂದ ನೋಡ್ರೋ ನಮ್ಗೆ ತುಂಬ ವ್ಯೂವರ್ಸ್ ಇರ್ಬೋದು, ಹತ್ರದಿಂದ ನೋಡೋರ್ಗೆ ಅದು ಗೊತ್ತಿರ್ತದೆ.
ಸಾಂಬಾರ್ ಸಾಂಬಾರ್.
ಬೇಡ ಬೇಡ.
ಪಾಪು ಈಗ ನೆನ್ನೆ ಹೇಳಿದ್ರಲ್ಲ, ಹೋಟೆಲ್ಗೆ ಹೋಗೋಣ ನಾವು, ಹೋಟೆಲ್ಗೆ ಹೋಗೋಣ.
ಬೇಡ.
ಏ ಬಿರಿಯಾನಿ ಬಿರಿಯಾನಿ ಅನ್ಬೇಕು, ಇವಾಗ ಬೇಡ ಅಂತಾನೆ
ನಿನ್ನೆ ಆ್ಯಕ್ಚುಲಿ ನಿನ್ನೆ ಹೋಗಿದ್ವಿ ಅಲ್ವಾ, ಹೋಟೆಲ್ಗೆ ಹೋಗಿದ್ವಿ. ಕಾರ್ತಿಕ್ ಸೋಮವಾರ ನಾವೇನು ನಾನ್ ವೆಜ್ ತಿನ್ನಲ್ಲ, ಬಟ್ ನಮ್ಮ ಅಥರ್ವಂಗೆ ಹೋಟೆಲ್ಗೆ ಹೋಗೋಣ ಅಂದರೆ, ಹೋಟೆಲ್ಗೆ ಹೋಗೋಣ ನಾವು, ಹೋಟೆಲ್ಗೆ ಹೋಗೋಣ ಅಂದರೆ ಬಿರಿಯಾನಿ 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 ಅಂತಂದ್ರೆ.
ಅವನು. ಬಿರಿಯಾನಿ ಬಿರಿಯಾನಿ.
ಫೈನಲಿ ಮಾತಾಡ್ಕೊಂಡು ಮಾತಾಡ್ಕೊಂಡು ಸಾಂಬಾರು ಹೇಗೆ ಮಾಡಿದೆ ಅನ್ನೋದೇ ಗೊತ್ತಾಗಲಿಲ್ಲ. ಬಟ್ ತುಂಬ ಚೆನ್ನಾಗಾಗಿದೆ. ನಾನು ಟೇಸ್ಟ್ ಕೂಡ ಮಾಡಿದೆ, ಉಪ್ಪೆಲ್ಲ ಹಾಕಿ ಅದು ಸ್ವಲ್ಪ ಟೇಸ್ಟ್ ನೋಡಿದೆ, ತುಂಬ ಚೆನ್ನಾಗಾಗಿದೆ. ಶಿವು ಕಾಲ್ ಮಾಡಿದೆ, ಬಂದು ಸಾಂಬಾರು ಇಸ್ಕೊಂಡು ಹೋಗು ಅಂತ ಅಂದ್ಬಿಟ್ಟು ಅವನು ಬರ್ತಾ ಇದ್ದಾನೆ ಈಗ.
ನನಗೆ ಮುದ್ದೆ ತಗೊಬಂದು ಕೊಟ್ಟ, ಈಗ ಅವನಿಗೆ ಸಾಂಬಾರು ಕೊಟ್ಟು ಕಳಿಸ್ತಾ ಇದ್ದೀನಿ.
ಹಾಂ, take and give policy, give and take policy, give and take policy.
ಮುದ್ದೆ ತಣ್ಣಗಾಗಲ್ವಾ? ಹಾಂ ಹಾಂ,
ಮತ್ತೆ ಮುದ್ದೆಗೆ ಆರೋಗುತ್ತೆ, ಹೋಗಿ ಊಟ ಮಾಡ್ಕೊಳ್ಳಿ.
ಓಕೆ, ಹೋಗಿ ಊಟ ಮಾಡಿ, ನಾನು ಮಾಡ್ತೀನಿ. ಬಾಯ್ ಬಾಯ್.
ಬಾಯ್ ಬಾಯ್. ನನ್ನ ಚಾಕ್ಲೇಟ್ ತಂದು ಕೊಡ್ತೀನಿ.
ಹಾಂ, ಚಾಕ್ಲೇಟು ತಂದ್ಕೊಡ್ತಾರೆ ನಡಿ.
ಶಿವಮ್ಮ ಚಾಕ್ಲೇಟ್ ತಂದು ಕೊಡ್ತೀನಿ.
ನೀನು ತಂದ್ಕೊಡ್ತೀಯಾ?
ಹಾಂ,
ತಗಸ್ಕತೀಯೋ ಮಾಮನ ಹತ್ರ?
ಅಥವಾ ಚಾಕ್ಲೇಟ್ ಚಾಕ್ಲೇಟ್ ತಂದು ಕೊಡ್ತೀನಿ.
ತಂದ್ಕೊಡ್ತಾನಂತೆ ಅವನು
ಚಾಕ್ಲೇಟ್ ತಪ್ಪ.
ದಪ್ಪು ಚಾಕ್ಲೇಟು. ಈಗ ನಿಮ್ಗೆ ಊಟ ಮಾಡಿಸ್ಲಾ ನಾನು?
ಚಿಕ್ಕು ಚಿಕ್ಕು ತೊಟ್ಟು.
ಆಯ್ತಾಯ್ತು.
ನಾನು.
ಸೊ ನನಗೂ ತುಂಬ ಹೊಟ್ಟೆ ಹಸಿವಾಗ್ತಾಯಿತ್ತು, ಅದಕ್ಕೆ ನಾನು ಮುದ್ದೆ ತಣ್ಣಗಾಗ್ಬಿಡುತ್ತೆ ಅಂತ ಬಿಸಿ ಬಿಸಿ ಸಾಂಬಾರು ಹಾಕ್ಕೊಂಡು ಮುದ್ದೆ ತಿಂತಾಯಿದ್ದೀನಿ. ಮುದ್ದೆ ತಿನ್ನೋದು ಅಂತ ಅಂದರೆ ಇಷ್ಟ ಆಗ್ತಿರ್ಲಿಲ್ಲ ಮುಂಚೆ, ಆದರೆ ಇವಾಗ ಅದು ತಿಂದರೆ ಐರನ್ ಕಂಟೆಂಟ್ ಇರುತ್ತೆ, ಒಳ್ಳೆಯದು ಅಂತೆಲ್ಲ ಗೊತ್ತಾದಮೇಲೆ ಮುದ್ದೆ ತಿನ್ನಬೇಕು ಅಂತ ಅನಿಸುತ್ತೆ. ಸೊ ಸಾಂಬಾರು ಕೂಡ ತುಂಬ ಚೆನ್ನಾಗಿದೆ. ನಾನು ಕಾಲ್ ಮಾಡಿ ಮತ್ತೆ ಅಮ್ಮ ಹೇಗಿತ್ತು ಏನು ಅಂತ ಕೇಳಿದೆ, ಅವರು ಎಲ್ಲರೂ ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು. ಸೊ ಖುಷಿ ಆಯಿತು. ನಾವು ಅಡುಗೆ ಮಾಡಿದಾಗ ಅದನ್ನೊಬ್ಬರು ಚೆನ್ನಾಗಿದೆ ಅಂತ ಹೇಳ್ದಾಗಲೇ ಅಲ್ವಾ ನಮಗೂ ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಸಿಗೋದು. ಸೊ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇದಾಗಿತ್ತು. ನಾನು ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ ಆಯಿತಾ. ಅಲ್ಲಿವರೆಗೂ ಹೀಗೆ ನನ್ನ ವ್ಲಾಗ್ನ ನೋಡ್ತಾ ಇರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. Thank you.